ನಮಸ್ಕಾರ. ರೈತರ ಹೆಸರು ಪಹಣಿಯಲ್ಲಿ ಕೆಲವೊಂದು ಸಾರಿ ತಪ್ಪಾಗಿರೋದನ್ನು ನೀವು ನೋಡಿರ್ತೀರ, ಅಥವಾ ಇಂಗ್ಲೀಷ್ನಲ್ಲಿ ಸ್ಪೆಲ್ಲಿಂಗ್ ತಪ್ಪಾಗಿರ್ಬೋದು, ಅಥವಾ ಕನ್ನಡದಲ್ಲಿ ಕೆಲವೊಂದು ಅಕ್ಷರಗಳು ತಪ್ಪಾಗಿ ಇರುವುದನ್ನು ನೀವು ನೋಡಿರ್ತೀರ. ಅಂದರೆ ಪಹಣಿಯಲ್ಲಿ ರೈತನ ಹೆಸರು ಕನ್ನಡದಲ್ಲಿ ಕೆಲವೊಂದು ಅಕ್ಷರಗಳು ಮಾತ್ರ ತಪ್ಪಾಗಿರುತ್ತವೆ. ಇಂಥ ಸಮಯದಲ್ಲಿ ರೈತರು ಪಹಣಿಯಲ್ಲಿರುವ ಹೆಸರು ಸ್ಪೆಲ್ಲಿಂಗ್ ಆಗಿರಬಹುದು ಅಥವಾ ಅಕ್ಷರಗಳಾಗಿರ್ಬೋದು, ಯಾವ ರೀತಿ ಸರಿಪಡಿಸಿಕೊಳ್ಳಬೇಕು? ಈ ಸರಿಪಡಿಸಿಕೊಳ್ಳಬೇಕಂತಂದರೆ ಪಹಣಿಯಲ್ಲಿ ಹೆಸರು ಅಕ್ಷರಗಳು ಸರಿಪಡಿಸ್ಕೋಬೇಕಂದ್ರೆ ಯಾವ ದಾಖಲೆಗಳು ನೀವು ಒಂದು ಆಫೀಸ್ಗೆ ಸಲ್ಲಿಸಬೇಕು, ಮುಖ್ಯವಾಗಿ ಇದರ ಪ್ರಕ್ರಿಯೆ ಹೆಂಗಿರುತ್ತೆ, ಈ ವಿಡಿಯೋ ಲಕ್ಷಾಂತರ ರೈತರಿಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಈ ಒಂದು ಮಾಹಿತಿ ರೈತರಿಗೆ ಹೆಲ್ಪ್ ಆಗುತ್ತೆ. ಪಹಣಿಯಲ್ಲಿ ಹೆಸರು ತಿದ್ದುಪಡಿ ಮಾಡಬೇಕಾದ್ರೆ ಯಾವ ಯಾವ ದಾಖಲೆಗಳು ರೆಡಿ ಮಾಡ್ಕೋಬೇಕು ಅದನ್ನು ನೋಡೋಣ. ಮೊಟ್ಟ ಮೊದಲನೇದಾಗಿ ರೈತನ ಒಂದು ಜಮೀನಿನ ಪಹಣಿ ಬೇಕಾಗುತ್ತೆ, ಜೊತೆಗೆ ರೈತನ ಆಧಾರ್ ಕಾರ್ಡ್ ಸಹ ಬೇಕಾಗುತ್ತೆ. 20 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಇದರ ಮೇಲೆ ನೀವು ತಗೋಬೇಕು, ಇದರ ಮೇಲೆ ನೀವು ಡಿಕ್ಲರೇಷನ್ ಕೊಡಬೇಕಾಗುತ್ತೆ. ಅಂತಂದರೆ ಹೆಸರು ತಿದ್ದುಪಡಿಗೆ ಕಾರಣ ಮತ್ತು ಅದರ ವಿವರಗಳನ್ನು ತಹಸೀಲ್ದಾರ್ ಅವರಿಗೆ ಸ್ವಯಂ ಡಿಕ್ಲರೇಷನ್ ಕೊಟ್ಟು ಸಹಿ ಮಾಡಬೇಕಾಗಿರುತ್ತದೆ. ಇದರ ಜೊತೆಗೆ ಒಂದು ಅರ್ಜಿಯೂ ಸಹ ಬರೆಯಬೇಕಾಗುತ್ತೆ. ಅರ್ಜಿಯಲ್ಲಿ ಹೆಸರು ತಿದ್ದುಪಡಿಯ ಕುರಿತು ಯಾವ ಕಾರಣಕ್ಕಾಗಿ ನೀವು ಹೆಸರು ತಿದ್ದುಪಡಿ ಆಗ್ತಾ ಇದೆ, ತಿದ್ದುಪಡಿ ಅಂದರೆ ಕೆಲವೊಂದು ಅಕ್ಷರಗಳು ಯಾವ ಕಾರಣಕ್ಕಾಗಿ ಯಾವುದಾದ್ರೂ ಸೌಲಭ್ಯ ಸಿಗ್ತಾ ಇಲ್ಲ ಅಂದಾಗ ಅಥವಾ ಹೆಸರು ಕರೆಕ್ಟಾಗಿ ಮಾಡಬೇಕಂದಾಗ ಈ ರೀತಿ ಅದರ ಒಂದು ಕುರಿತು ನೀವು ಒಂದು ಅರ್ಜಿ ಬರೆಯಬೇಕಾಗುತ್ತೆ. ಐದನೇದು, ಇನ್ನಿತರ ಕೆಲವೊಂದು ಮಾಹಿತಿಗಳು ನಿಮಗೆ ಕೇಳಿದ್ದಾಗ, ಅಂದರೆ ಕೆಲವೊಂದು ದಾಖಲೆಗಳು ಇನ್ನೂ ಹೆಚ್ಚಿನ ದಾಖಲೆಗಳು ಕೇಳಿದಾಗ ಅದನ್ನು ಸಹ ನೀವು ಕೊಡಬೇಕಾದ ಸಂದರ್ಭ ಬಂದೇ ಬರುತ್ತೆ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ನೋಡೋಣ. ಇಲ್ಲಿ ಹೇಳಿರುವ ಎಲ್ಲ ದಾಖಲೆಗಳನ್ನು ನೀವು ತೆಗೆದುಕೊಂಡು ನೀವೇನು ಮಾಡಬೇಕು, ಒಂದು ಅರ್ಜಿಯ ಜೊತೆಗೆ ನಿಮ್ಮ ತಹಸೀಲ್ದಾರ್ ಕಚೇರಿಯಲ್ಲಿರುವ ಅವಕಾಶಕ್ಕೆ ಅಂತಂದರೆ ಇನ್ವಾರ್ಡ್ ಸೆಂಟರ್ಗೆ ಕೊಡಬೇಕಾಗುತ್ತೆ. ಇನ್ವಾರ್ಡ್ ಸೆಂಟರ್ಗೆ ಕೊಟ್ಟ ನಂತರ ನೀವು ಒಂದು ಕೊಟ್ಟಿರುವ ಒಂದು ರಿಸಿಪ್ಟ್ ಸಹ ನೀವು ತೆಗೆದುಕೊಳ್ಳಿ. ಇದಾದ ನಂತರ ನೀವು ಸಲ್ಲಿಸುವಂಥ ಅರ್ಜಿಯು ಕಡತವು ಅಂದರೆ ಒಂದು ದಾಖಲೆಗಳು ಭೂಮಿ ಕೇಂದ್ರದ ಮೂಲಕ ಎಂಟ್ರಿ ಆಗಿ ಮುಂದಿನ 15 ದಿನಗಳಲ್ಲಿ ನಿಮ್ಮ ಹೆಸರು ಆಧಾರ್ ಕಾರ್ಡ್ ಪ್ರಕಾರ ತಿದ್ದುಪಡಿ ಆಗುತ್ತೆ ಎಂದು ಹೇಳ್ಬೋದು. ಪಹಣಿಯಲ್ಲಿ ಹೆಸರು ತಿದ್ದುಪಡಿ ಕುರಿತು ಕೆಲವೊಂದು ಅಂಶಗಳು ನಿಮ್ಮ ಗಮನದಲ್ಲಿರಲಿ ಅಂತ ಹೇಳ್ತಾ ಇದ್ದೇವೆ, ಕೇಳಿ. ಪಹಣಿಯಲ್ಲಿರುವ ಹೆಸರು ತಿದ್ದುಪಡಿ ಅಂದರೆ ಕೇವಲ ಕಾಗುಣಿತ ತಪ್ಪುಗಳು ಅಥವಾ ಟೈಪಿಂಗ್ ಮಿಸ್ಟೇಕ್ ಪದಗಳು ಮತ್ತು ಒತ್ತಕ್ಷರಗಳು, ಅದರಂತೆ ಸಾಮಾನ್ಯ ಪದಗಳನ್ನು ಮಾತ್ರ ತಿದ್ದುಪಡಿ ಮಾಡಲು ಅವಕಾಶ ಇದೆ. ಇದನ್ನು ಹೊರತುಪಡಿಸಿ ಹೆಸರು ಬದಲಾವಣೆ ಮಾಡುವುದಾಗಲಿ ಅಥವಾ ಹೆಸರು ಸೇರ್ಪಡೆ ಮಾಡುವುದು ಬರುವುದಿಲ್ಲ. ಆದರೆ ಕಂದಾಯ ನ್ಯಾಯಾಲಯ ಅಥವಾ ಹೊರಗಿನ ನ್ಯಾಯಾಲಯ ಆದೇಶ ಇದ್ದರೆ ಒಮ್ಮೆ ನೀವು ಅದನ್ನು ವಿಚಾರಿಸಬಹುದು.
ಎರಡನೆಯದು, ಸಂಪೂರ್ಣ ಹೆಸರು ಬದಲಾವಣೆ ಅಥವಾ ಇತರೆ ಪ್ರಮುಖ ತಿದ್ದುಪಡಿ ಮಾಡಬೇಕಾದ್ರೆ ನೋಂದಣಿ ಅಂದರೆ ರಿಜಿಸ್ಟರ್ ಮಾಡುವುದರ ಮೂಲಕ ನೀವು ಮಾಡಿಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು ತಹಸೀಲ್ದಾರ್ ಕಚೇರಿ ಅಥವಾ ಉಪ ನೋಂದಣಿ ಕಚೇರಿಗೆ ಹೋಗಿ ಭೇಟಿ ಕೊಟ್ಟು ಮಾಹಿತಿ ತಿಳಿದುಕೊಳ್ಳಿ. ಮೂರನೇದು, ಹೆಸರು ತಿದ್ದುಪಡಿ ಮಾಡೋದು ಕಷ್ಟದ ಕೆಲಸ ಅಂತ ನಿಮಗೆ ಅನಿಸಿದರೆ ನೀವು ಹೀಗೂ ಮಾಡಬಹುದು. ಅದೇನಂತಂದರೆ, ನಿಮ್ಮ ಪಹಣಿಯಲ್ಲಿರುವ ಹೆಸರಿನಂತೆ ಆಧಾರ್ ಕಾರ್ಡ್ ಸಹ ತಿದ್ದುಪಡಿ ಮಾಡಬಹುದು. ಅದು ನಿಮ್ಮ ಆಯ್ಕೆ ಆಗಿರುತ್ತೆ ಅಷ್ಟೇ. ಇಲ್ಲಿ ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ. ಯಾವುದೋ ಒಂದು ವಿಷಯದ ಬಗ್ಗೆ ರೈತರಿಗೆ ಹೆಚ್ಚಿನ ಅನುಕೂಲವಾಗಲು ವಿಡಿಯೋ ಬೇಕಂತಂದರೆ ದಯವಿಟ್ಟು ಕಮೆಂಟ್ ಮೂಲಕ ಹೇಳಿ ಯಾವ ಮಾಹಿತಿ ಒಂದು ವಿಡಿಯೋ ಮಾಡೋಣ ಅಂತ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.